ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋರ್ಷಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜಶಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರದ ಗ್ರಾಮದೇವರ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡ್ತಾ, ಕ್ಷೇತ್ರದ ಎಲ್ಲ ಸಿದ್ಧಪುರುಷರ ಗುರುವರೇಣ್ಯರ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಕೋರ್ತಾ, ವ್ಯಾಸಪೀಠದ ಮೇಲಾಸನರಾಗಿರುವಂಥ ಪರಮಪೂಜನೀಯ ದಿವ್ಯತ್ರಯರಿಗೆ, ಎಲ್ಲ ವಿದ್ವದ್ ಗಣ್ಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡ್ತಾ ಇರುವಂಥ ಆರಕ್ಷಕ ಬಂಧುಗಳಿಗೆ, ಪತ್ರಕರ್ತ ಬಾಂಧವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕರಿಸ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಕಾರ್ಯಕ್ರಮಕ್ಕೆ ಬಂದಾಗ ಬಹಳ ಸಂತೋಷ ಆಯಿತು. ಕಾರಣ, ಕಾರ್ಯಕ್ರಮಕ್ಕೆ ಬಂದ ಕೂಡಲೇ, ಊರಿಗೆ ಬಂದ ಕೂಡಲೇ ದೇವಸ್ಥಾನದಲ್ಲಿರುವಂಥ ಅಗ್ನಿಕುಂಡವನ್ನು ತೋರಿಸಿ ಹಿರಿಯರು ಅಣ್ಣಂದಿರು ಹೇಳ್ತಿದ್ರು, ಶತಶತಮಾನಗಳ ಹಿಂದೆ ಶ್ರೀ ಶಿವಲಿಂಗೇಶ್ವರ ಅಜ್ಜವರು ಬಂದು ಹಚ್ಚಿ ಹೋಗಿದ್ದಂಥ ಅಗ್ನಿಕುಂಡ ಇವತ್ತಿಗೂ ಹಾರಿಲ್ಲ, ನಿರಂತರವಾಗಿ ಬೆಳಗ್ತಾ ಬಂದಿದ್ದೀವಿ ಅಂತ. ಈ ಅಗ್ನಿಕುಂಡವನ್ನೇ ಇಲ್ಲಿ ಹುರಿತಾ ಇರುವಂತ ಇದೇ ಅಗ್ನಿಯನ್ನ ನಮ್ಮ ವೇದಗಳಲ್ಲಿ, ವೇದಾಂತದಲ್ಲಿ ನಮ್ಮ ಹಿರಿಯರು ವರ್ಣಿಸಿದ್ದು. ನಮ್ಮ ವೇದಗಳ ಪ್ರಥಮ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರವೇ ಅಗ್ನಿಯನ್ನು ಆರಾಧಿಸಿದ್ವಿ ನಾವು. ಅಗ್ನಿಮೀಳೆ ಪುರೋಹಿತ ಮಿಗ್ನಸ ದೇವ ಮೃತ್ವಿಜಂ ಹೋತಾಹಾರ ಮೃತದದಾತ್ಮ ಅಂತ ಪ್ರಥಮ ಮಂತ್ರವೇ ಅಗ್ನಿ ಆರಾಧನೆಯಿಂದ ಶುರುವಾಗಿದ್ದು. ಆ ಅಗ್ನಿಯಿಂದ ಯಾಕೆ ಶುರುವಾಯಿತು? ಕೃಷ್ಣ ಯಜುರ್ವೇದದಲ್ಲಿ ಒಂದು ಮಾತನ್ನ ಹಿರಿಯರು ನಮಗೆ ಕೊಟ್ಟು ಹೋಗಿದ್ದಾರೆ, ಅಗ್ನಿಮಿಚ್ಛಧ್ವಂ ಭರತಃ, ಭಾರತೀಯರೇ ಅಗ್ನಿಯಂತೆ ತಯಾರಾಗಿ ಬನ್ನಿ. ಯಾವ ಕಾರಣಕ್ಕೋಸ್ಕರ? ರಾಷ್ಟ್ರ ರಕ್ಷಣೆಗೋಸ್ಕರ. ಶಿಕ್ಷಣ ಸಂಸ್ಕಾರ ಕೊಡುವಂತ ಮಾರ್ಗದರ್ಶನ ಉದ್ದೇಶವೇ ಅದು, ರಾಷ್ಟ್ರವನ್ನ ಬೆಳಗಿಸಲಿ ಅಂತ. ಕಾರ್ಯಕ್ರಮದಲ್ಲಿ ಬಂದಾಗ ಹೇಳಿದ್ರು, ಶಿಕ್ಷಣದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿರುವಂತ ಮಕ್ಕಳೆಲ್ಲರೂ ಓದಿದ್ದು ಯಾವುದೋ ಲಕ್ಷ ಲಕ್ಷ ಫೀಸ್ ಕಟ್ಟಿರುವಂತ ಪ್ರೈವೇಟ್ ಸ್ಕೂಲ್ಗಳಲ್ಲ, ಇದೇ ಊರಿನ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಮಕ್ಕಳು ಸಾಧನೆ ಮಾಡಿದ್ದಾರೆ ಅಂತ ಕೇಳಿದಾಗ ಹೆಮ್ಮೆ ಆಯ್ತು. ಯಾವ ಮಗುವಿಗೆ ತನ್ನ ಭಾಷೆಯಲ್ಲಿ, ತನ್ನತನದಲ್ಲಿ, ತನ್ನ ನೆಲದಲ್ಲಿ, ತನ್ನ ಮಣ್ಣಿನ ಸ್ವತ್ವವನ್ನು ಹೇಳಿಕೊಡಲಾಗುತ್ತೋ ಅಂಥ ಮಕ್ಕಳಿಂದ ಮಾತ್ರ ಇಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ತೋರಿಸಿಕೊಟ್ಟಿರುವಂತ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಸಮಸ್ತ ಈ ಊರಿನ ಮಕ್ಕಳಿಗೆ ಶತಶತ ನಮನಗಳು. ಆ ಮಕ್ಕಳನ್ನ ಅಷ್ಟು ಪ್ರಬುದ್ಧರಾಗಿ ಬೆಳೆಸಿರುವಂತ ಶಾಲೆಯ ಶಿಕ್ಷಕರು, ಉಪಾಧ್ಯಾಯರಿಗೂ ಕೂಡ ನಮನಗಳನ್ನು ಸಲ್ಲಿಸಬೇಕು. ಬಹಳ ಕಷ್ಟಪಟ್ಟು ಮಕ್ಕಳಿಗೆ ಹೇಳಿಕೊಟ್ಟಿರ್ತಾರೆ, ಅದನ್ನು ಅಷ್ಟೇ ಶ್ರದ್ಧೆಯಿಂದ ಓದಿದಂತ ಮಕ್ಕಳಿದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತು, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ, ಕುಡಿದವನು ಗರ್ಜಿಸಲೇಬೇಕು ಅಂತ. ಆ ಗರ್ಜನೆಯನ್ನು ಯುವಕ ಯುವತಿಯರಲ್ಲಿ ತುಂಬಿಸುತ್ತೆ ಶಿಕ್ಷಣ. ಆ ಶಿಕ್ಷಣವನ್ನ ಕೊಡೋದೇ ಸಾಧನೆ ಮಾಡ್ಲಿ ಅಂತ ಸಾಧನೆ ಮಾಡಿ ತೋರಿಸಿದ್ದೀರ ನೀವೆಲ್ಲ. ಇದು ಸಾಮಾನ್ಯ ಸಾಧನೆ ಅಲ್ಲ. ಊರಿನವರ ಮುಂದೆ ಇದೇ ಊರಿನಲ್ಲಿ ಬೆಳೆದು ಸರ್ಕಾರಿ ಶಾಲೆಯಲ್ಲಿ ಓದಿ ಎಂಥ ಬಡತನದಲ್ಲಿ ಬಂದರೂ ಕೂಡ ಇಡೀ ದೇಶ ಮೆಚ್ಚುವಂತೆ ರಾಜ್ಯದಲ್ಲೇ 4ನೇ ರ್ಯಾಂಕಿಂದ ಹಿಡಿದು ಎಲ್ಲ ರ್ಯಾಂಕನ್ನು ಭರ್ತಿ ಮಾಡಿಕೊಂಡು ಬಂದಿದ್ದೀರಲ್ಲ ನೀವು. ನಿಮ್ಮ ಸಾಧನೆ ನೋಡಿದಾಗ ಅರ್ಥ ಆಯ್ತು. ಹಿರಿಯರು ಹೇಳ್ತಿದ್ರು, ಸಾಧನೆ ಯಾವುದು ಅಂದ್ರೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಗೆಟ್ ಔಟ್ ಅಂದವ್ರ ಮುಂದೆ ಕಟ್ಔಟ್ ಆಗಿ ನಿಲ್ಲೋದಿದೆಯಲ್ಲ, ಅದೇ ಸಾಧನೆ ಅಂತ. ಅಂತ ಸಾಧನೆ ಮಾಡಿ ತೋರಿಸಿದ್ದೀರ ಊರಿನ ಮಕ್ಕಳು, ವಿದ್ಯಾರ್ಥಿಗಳು ಕೇಳಿದಾಗ ಬಹಳ ಸಂತೋಷ ಆಯ್ತು. ಆ ರಾಷ್ಟ್ರ ಜಾಗೃತಿಯ ನಿಟ್ಟಿನಲ್ಲೇ ನಾವು ಮುಂದುವರಿಬೇಕಾಗಿರೋದು. ಶಿಕ್ಷಣವಿಲ್ಲದೆ ಸಂಸ್ಕಾರ ಅಸಾಧ್ಯ, ಸಂಸ್ಕಾರವಿಲ್ಲದ ಶಿಕ್ಷಣ ವ್ಯರ್ಥ. ಇದನ್ನ ಹಿರಿಯರು ಹೇಳಿದ್ರು. ಸಂಸ್ಕಾರ ಕೊಡದೆ ಹೋದ್ರೆ ದೇಶಕ್ಕೆ ಎಂಥ ಮಾರಕ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಸಂಸ್ಕಾರ ತುಂಬಿಸಬೇಕು ಮಕ್ಕಳಲ್ಲಿ. ಆ ಸಂಸ್ಕಾರ ಕೊಡುವಂತ ಕೆಲಸವನ್ನ ಇಡೀ ಗ್ರಾಮಸ್ಥರು ಮಾಡ್ತಿದ್ದೀರಾ. ಸಂಸ್ಕಾರ ಶಿಕ್ಷಣ ಕೊಡುವ ಉದ್ದೇಶವೇ ರಾಷ್ಟ್ರ ಜಾಗೃತಿ, ಧರ್ಮ ಜಾಗೃತಿ, ಧರ್ಮ ಸಂಘಟನೆ, ಧಾರ್ಮಿಕತೆ, ಆಧ್ಯಾತ್ಮಿಕತೆ, ಪರಂಪರೆ, ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಕೊಡುವಂತ ಶಿಕ್ಷಣ ಸಂಸ್ಕಾರ. ಪರಂಪರೆ ಉಳಿಯಬೇಕು, ದೇಶ ಉಳಿಯಬೇಕು, ರಾಷ್ಟ್ರೀಯತೆ ಬೆಳಗಬೇಕು. ಯಾವುದರಿಂದ ಸಾಧ್ಯ? ಸಂಘಟಿತ ಬಲದಿಂದ ಮಾತ್ರ ಅದು ಸಾಧ್ಯ. ಒಂದು ಅಗ್ನಿ ಉರಿಬೇಕಂದ್ರೆ ಅಗ್ನಿಯನ್ನು ಉರಿಸಲಿಕ್ಕೆ ಬೇಕಾಗಿರುವಂತ ಸಂಘಟಿತ ಬಲ ಎಂತದ್ದು ಅಂತ ನಮಗೆ ಚೆನ್ನಾಗಿ ತಿಳಿದಿದೆ. ಆದ್ರೆ ಇವತ್ತು ನಮ್ ದೌರ್ಭಾಗ್ಯ ಹೇಳ್ಕೊಳ್ಳಿಕ್ಕಿತ್ತೀವಿ ನಾವು. ಇಡೀ ಜಗತ್ತಿನಲ್ಲಿ 120 ಕೋಟಿ ಹಿಂದೂಗಳ ಜನಸಂಖ್ಯೆ ಇದೆ. ಆದ್ರೆ ಆ 120 ಕೋಟಿ ಹಿಂದೂಗಳಲ್ಲಿ ಒಬ್ಬ ಹಿಂದುವಿನ ಮುಂದೆ ನಿಂತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂತ ಕೇಳಿದ್ರೆ ಹಿಂದೂಗಳ ಬಾಯಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬ್ರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್, ಒಬ್ಬ ಹಿಂದೂ SC, ಒಬ್ಬ ಹಿಂದೂ ST, ಒಬ್ಬ ಹಿಂದೂ ಶೆಟ್ಟಿ, ಒಬ್ಬ ಹಿಂದೂ ಪೂಜಾರ್. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವ್ ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರ್ಲಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗೆ ಸೀಮಿತವಾಗಿರಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೂ ಹೇಳ್ಕೊಂಡು ತಿರುಗಾಡಿ, ಆದ್ರೆ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನ ಬದಿಗಿಟ್ಟು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ಜಾಗೃತಿ. ಕಾರ್ಯಕ್ರಮ ಬಂದ ಖುಷಿಯಾಗಿದೆ. ಅದೇ ಕಾರಣಕ್ಕೆ ಇಡೀ ಸಮಸ್ತ ಊರಿನವರು ನಿಮ್ಮ ನಿಮ್ಮ ರಾಜಕೀಯ ಮತವಂತಗಳ ಸಮಾಜದ ಎಲ್ಲವನ್ನು ಮೀರಿ ಒಂದು ಧರ್ಮ ಕಾರ್ಯಕ್ಕೋಸ್ಕರ ಅಂತ ಬಂದು ಒಗ್ಗೂಡಿದ್ದೀರಲ್ಲ, ಇದೇ ಸಂಘಟಿತವಾದ ದೇಶದಲ್ಲಿ ಬೆಳಿಬೇಕಾಗಿರೋದು. ಒಮ್ಮೆ ಹಿಂದೂ ಸಮಾಜ ಇಡೀ ದೇಶದಾದ್ಯಂತ ಸಂಘಟಿತವಾದ್ರೆ ಸಾಕು, ಎಂಥೆಂಥ ಬದಲಾವಣೆ ತರ್ಬೋದು ನಾವು.
ಎಂತೆಂಥ ಸಂಸ್ಕಾರದ ಆಧ್ಯಾತ್ಮಿಕ ಪರಂಪರೆಯನ್ನ ಬೆಳೆಸ್ಬೋದು ನಾವು. ಬಹಳ ಹಿಂದೆ ಬೇಡ, ಒಂದಿಷ್ಟು ವರ್ಷಗಳ ಹಿಂದೆ ಪೂಜ್ಯನೇ ಅಶೋಕ್ ಸಿಂಗಾಜಿ ಅವರು ನಿಂತು ಭಾರತದ ಸಮಸ್ತ ಹಿಂದೂ ಬಾಂಧವರಿಗೆ ಒಂದು ಕರೆಯನ್ನು ಕೊಟ್ಟಿದ್ರು. ಅಶೋಕ್ ಸಿಂಗಾಜಿ ಅವರು ಕರೆ ಕೊಡ್ತಾರೆ, ರೋಮ ರೋಮ ಮೇ ರಮೆ ಹುವೆ ರಾಮ್ ಕೆ ಲಿಯೆ ಆವೋ कार सेवको, बनो कार सेवको, मिटो कार सेवको, अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको. ಅಶೋಕ್ ಸಿಂಗಾಜಿ ಅವರ ಕರೆ, ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ್ ಸೇವಕರಾಗಿ ಹಿಂದೂಗಳೇ. ಸಮಯ ಬಂದರೆ ಅಯೋಧ್ಯೆಯಲ್ಲಿ ಹರಿತಿರುವಂತ ಸರಿಯು ನದಿಯನ್ನ ನಿಮ್ಮ ರಕ್ತಗಳ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿಯದಿರಿ ಕಾರ್ ಸೇವಕರೇ ಅಂತ ಅಶೋಕ್ ಸಿಂಗಾಜ್ ಅವರು ಕೊಟ್ಟಂತ ಒಂದು ಕರೆಗೆ ಹೋಗೊಟ್ಟು ನನ್ನ ನಿಮ್ಮ ಹಿರಿಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿ ಬಂದ್ರಲ್ಲ. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ಬಂದು ಕಾರ್ ಸೇವೆಗೆ ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ನಿಂತಿದ್ದಂತ 3.5 ಲಕ್ಷ ಜನ ಕಾರ್ಯಕರ್ತರಲ್ಲಿ 36,000 ಜನ ತಾಯಿಂದ್ರು ಹೆಣ್ಣು ಮಕ್ಕಳು ಕಾರ್ ಸೇವಕರಾಗಿ ಅಯೋಧ್ಯೆ ಪುಣ್ಯ ಭೂಮಿನಲ್ಲಿ ನಿಂತು ರಾಮರಿಗೋಸ್ಕರ ಹೋರಾಟ ಮಾಡಿದ್ದಾರೆ. ಅಂದು ಆ ತಾಯಿಂದ್ರ ಬಾಯಿಂದ ಹೊರಡಿದಂತ ಗಾನಗಳು, कंकर कंकर शंकर जिसका प्राण प्राण में गीता है, जीवन की धड़कन रामायण पग पग पर बनी पुनीता है, यदि राम नहीं है तो श्वासों में जीवन का गट रीता है, नर ना हर श्री पुरुषोत्तम का हम मंदिर भव्य बनाएंगे, सौगंध राम की खाते हम मंदिर वही बनाएंगे ಅಂತ ಹಾಡ್ತಾ ಹಾಡ್ತಾ ನಮ್ಮ ಹಿರಿಯರು ಕಾರ್ಯಸೇವೆ ಮಾಡಲಿಕ್ಕೆ ಸಂಘಟಿತರಾಗಿ ಬಂದ್ರಲ್ಲ. ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು. ಪರಿಣಾಮ 500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ಯಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಇಷ್ಟು ವರ್ಷ ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಹಾಡಾಡ್ಕೊಂಡು ತಿರುಗಾಡ್ತಿದ್ವಿ, ವಾಟ್ಸಪ್ ಸ್ಟೇಟಸ್ ಇನ್ಸ್ಟಾ ಸ್ಟೋರಿಗಳಲ್ಲಿ ಹಾಡಿಡ್ಕೊಂಡು ತಿರುಗಾಡ್ತಿದ್ವಿ, ಬನಾಯಂಗೆ ಮಂದಿರ್ ಬನಾಯಂಗೆ ಮಂದಿರ್ ಅಂತ. ಭಾಯ್ ಲೋಗ್ ಬನ್ ಗಯಾ ಮಂದಿರ್, ಮಂದಿರ ಕಟ್ಟಿದ್ದಾಯ್ತು, ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಮಂದಿರದ ಒಂದು ವರ್ಷದ ಸಂಭ್ರಮಾಚರಣೆಯನ್ನು ಆಚರಿಸಿ ಆಯ್ತು. ಯಾವ ಕಾರಣದಿಂದ ಸಾಕಾರಗೊಂಡಿದ್ದು? ಒಂದು ಸಂಘಟಿತ ಬಲ. ಸಮಸ್ತ ಭಾರತೀಯರು ಈ ಭಾರತೀಯತೆಯ ಒಂದು ಸೂತ್ರವನ್ನು ಹಿಡಿದು ಒಗ್ಗಟ್ಟಾಗಿ ಬಂದವಲ್ಲ, ಆ ಸಂಘಟಿತ ಬಲದ ಕಾರಣ ರಾಮ ಮಂದಿರ ನಮ್ಮ ಕಣ್ಣು ಮುಂದೆ ನನಸಾಗಿ ನಿಂತಿದೆ. ಆ ಒಂದು ಕಾರ್ಯ ಆಗಬೇಕಂದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ಸಂಘಟಿತ ಬಲದ ಶ್ರಮ ಬೇಕಾಯ್ತು. ಆ ಸಂಘಟಿತ ಬಲವನ್ನ ಈಗ ಮರೆತೋಗೋದಲ್ಲ. ಮಂದಿರ ಕಟ್ಟಿದ್ದಾಯ್ತಲ್ಲ, ರಾಮ ಮಂದಿರ ಕಟ್ಟಿದ್ದಾಯ್ತು, ಧರ್ಮದ ಕಾರ್ಯ ಮುಗೀತು, ಸುಮ್ಮನೆ ಕೂರೋದಲ್ಲ ನಾವು. ರಾಮ ಮಂದಿರ ಕಟ್ಟಿದ ನಂತರ ಇನ್ನು ಕೆಲಸಗಳು ಬಾಕಿ ಇದ್ದಾವೆ. ಸಂಘಟನೆ ಹಿರಿಯರು ಕರೆ ಕೊಟ್ಟಿದ್ದಾರೆ, ಮುಂದೆ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಗಳನ್ನ ಅಯೋಧ್ಯೆಯನ್ನಾಗಿಸೋದು ನಮ್ಮ ಸಂಕಲ್ಪ. ಮನೆ ಮನೆಗಳು ಯಾವತ್ತು ಅಯೋಧ್ಯೆ ಆಗುತ್ತೆ? ಶಿಕ್ಷಣದ ಜೊತೆ ಜೊತೆಗೆ ಸಂಸ್ಕಾರವನ್ನ ಒಂದೊಂದು ಮಗುವಿನಲ್ಲಿ ಬಿತ್ತಿದ ದಿನ ಮನೆ ಮನೆಗಳ ಅಯೋಧ್ಯೆ ಆಗ್ತಾವೆ, ಇಡೀ ಊರು ರಾಮರಾಜ್ಯವಾಗುತ್ತೆ. ಆ ರಾಮರಾಜ್ಯ ಕಟ್ಟುವಂತ ನಿಟ್ಟಿನಲ್ಲಿ ಮನೆಯ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರವನ್ನ ನಿರಂತರವಾಗಿ ಕೊಡುವಂತ ಪ್ರಯತ್ನ ಮಾಡಬೇಕು. ಈ ಪ್ರಯತ್ನ ಯಾರಿಂದ ಸಾಕಾರಗೊಳ್ಳುತ್ತೆ?
ಖರಾರುವಕ್ಕಾಗಿ ಹೇಳಬಲ್ಲೆ, ತಾಯಿಂದಿರಿಂದ ಮಾತ್ರ ಅದು ಸಾಧ್ಯ. ಮನೆ ಮನೆಗಳಲ್ಲಿ ಮಕ್ಕಳಿಗೆ ಸಂಸ್ಕಾರ ಶಿಕ್ಷಣ ಕೊಟ್ಟು ಮನೆಯ ಮಕ್ಕಳನ್ನ ರಾಮರಂತೆ ಬೆಳೆಸಬೇಕು, ಸೀತಾಮಾತೆ ಅಂತ ಬೆಳೆಸಬೇಕು. ಅದು ಖಂಡಿತ ಸಾಧ್ಯ. ಕವಿಗಳೇ ಹೇಳಿದ್ದಾರೆ, ಚಂದನ್ನೆ ಸೆ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೇ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚ ಬಚ್ಚ ರಾಮ ಹೇ ಅಂತ. ಆ ಮಕ್ಕಳನ್ನ ಅದೇ ಮಾರ್ಗದಲ್ಲಿ ಬೆಳೆಸಬೇಕು. ಮನೆ ಮನೆಗಳಲ್ಲಿ ಶ್ರೀರಾಮಚಂದ್ರರಂತ ಮಕ್ಕಳು ಹುಟ್ಟಿ ಬರಬೇಕಂದ್ರೆ ಮನೆಯ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಜಾಗೃತರಾಗಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ. ಶಿಕ್ಷಣದ ಜೊತೆ ಜೊತೆಗೆ ಸಂಸ್ಕಾರಯುತರಾಗಿ ಮಕ್ಕಳನ್ನ ಬೆಳೆಸಿ. ಆ ಸಂಸ್ಕಾರ ಹೇಗೆ ಕೊಡ್ತೀರಾ? ಸಾಧ್ಯವಾದ್ರೆ ಮಕ್ಕಳಿಗೆ ಧರ್ಮದ ಉಪದೇಶವನ್ನು ಮಾಡಿ, ಮನೆ ಮಕ್ಕಳಿಗೆ ಧರ್ಮದ ಗ್ರಂಥಗಳ ಬೋಧನೆಯನ್ನ ಮಾಡಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ದ ಅರ್ಜುನ ಉಪದೇಶ ಮಾಡಿದ ಶ್ರೀಕೃಷ್ಣ ಪರಮಾತ್ಮ ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರರು. ಉಪದೇಶ ಮಾಡಿದ್ದರು ವಶಿಷ್ಠರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಯೋಗ ವಶಿಷ್ಠ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಪುಟ್ಟ ಹುಡುಗ ನಚಿಕೇತ. ಉಪದೇಶ ಮಾಡಿದ್ಯಾರು? ಖುದ್ದು ಯಮಧರ್ಮರಾಯ ಮೃತ್ಯು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಕಠೋಪನಿಷತ್ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ನಮ್ಮೆಲ್ಲರ ಹಿರಿಯ ಸ್ವಯಂಭೂಮನು. ಉಪದೇಶ ಮಾಡಿದ್ದು ದರ್ಶನ ಕೊಟ್ಟು ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ನಿಮ್ಮ ಕೈಯಿಂದ ಧರ್ಮ ಗ್ರಂಥಗಳನ್ನ ಮಕ್ಕಳಿಗೆ ಬೋಧಿಸ್ಲಿಕ್ಕಾದ್ರೆ ಧರ್ಮ ಗ್ರಂಥಗಳನ್ನ ಓದಿಸಿ, ಅಧ್ಯಯನ ಮಾಡಿಸಿ. ಆಗ್ಲಿಲ್ವಾ? ವೇದಗಳು ಓದ್ಸಕ್ಕಾಗಲ್ಲ ನಮ್ಮಿಂದ, ಉಪನಿಷತ್ಗಳನ್ನು ಓದ್ಲಿಕ್ಕಾಗೋದಿಲ್ಲ, ರಾಮಾಯಣ ಮಹಾಭಾರತ ಇತಿಹಾಸ ಓದ್ಲಿಕ್ಕಾಗೋದಿಲ್ಲ ಅಂತ ಅನ್ಕೊಂಡ್ರೆ ಪರವಾಗಿಲ್ಲ. ಕನಿಷ್ಠ ಪಕ್ಷ ವಾರಕ್ಕೊಂದು ದಿನ ದೇವಸ್ಥಾನಗಳಿಗೆ ಮಕ್ಕಳನ್ನ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಕೂರಿಸಿ ಮಕ್ಕಳ ಬಾಯಿಂದ ಭಜನೆಗಳನ್ನ ಹಾಡಿಸಿ ಸಾಕು. ಸಾಧ್ಯವಾದ್ರೆ ಕೀರ್ತನೆಗಳನ್ನ ಹಾಡಿಸಿ, ದಾಸರ ಹರಿದಾಸರ ಕೀರ್ತನೆಗಳನ್ನ ಹಾಡಿಸಿ, ಶರಣರ ವಚನಗಳನ್ನ ಮಕ್ಕಳ ಬಾಯಿಂದ ಹೇಳಿಸಿ. ಇಡೀ ಧರ್ಮದ ಅಧ್ಯಯನವನ್ನೇ ನಮ್ಮ ಪೂರ್ವಿಕರು ವಚನಗಳಲ್ಲಿ ಕೀರ್ತನೆಗಳಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ನಮ್ಮ ಉಪನಿಷತ್ತುಗಳಲ್ಲಿ ಈಶಾವಾಸ್ಯ ಉಪನಿಷತ್ತಿನ ಮೊದಲನೇ ಅಧ್ಯಾಯದ ಮೊದಲನೇ ಮಂತ್ರ ಈಶಾವಾಸ್ಯ ಮಿದುಗುಂ ಸರ್ವ ಮೆಕ್ಕಿಂಚಿ ಜಗತ್ಯಾಂ ಜಗತೇನ ತೆಕ್ತೇನ ಭುಂಜಿತ ಮಾಕೃತಕ್ಕಸ್ಯ ಸ್ವಿಧನಂ. ಅರ್ಥಸಾರ ಏನು? ಬಹಳ ಸಾಮಾನ್ಯ ಅರ್ಥ ಮಾಡ್ಕೊಳ್ಳೋದಾದ್ರೆ, ಇಡೀ ಜಗತ್ತು ಅವನದ್ದೇ, ಒಬ್ಬ ಭಗವಂತನದ್ದು, ಶಿವನದ್ದೇ ಎಲ್ಲವೂ ಆಗಿರಬೇಕಾದ್ರೆ ನನ್ನದು ನಿನ್ನದು ಅಂತ ಮತ್ತೆ ಏನಿದ್ಯಪ್ಪ? ಇಲ್ಲಿರುವಂತ ಆರ್ಥಿಕತೆ ಹಿಂದೆ ಹಿಡಿದು ಪ್ರತಿಯೊಂದು ಕೂಡ ಅವನಿಗೆ ಸೇರಿದ್ದು. ಆದ್ರಿಂದ ನನಗೆ ಬೇಕು ಅಂತ ಇನ್ನೊಬ್ಬರ ಹಣವನ್ನ ಕದಿಲಿಕ್ಕೆ ಹೋಗಬೇಡ ಅಂತ ನಮ್ಮ ಉಪನಿಷತ್ಗಳ ಪ್ರಥಮ ಮಂತ್ರದ ಸಾರ. ನಮ್ಮ ದೌರ್ಭಾಗ್ಯ ಇದು ನಮ್ಗೆ ಅರ್ಥ ಆಗ್ಲಿಲ್ಲ. ನಾವು ಗ್ರಂಥಗಳನ್ನ ಪಕ್ಕಕ್ಕೆ ಸರಿಸಿಬಿಟ್ಟಿವಿ. ಉಪನಿಷತ್ಗಳಿರೋದು ಯಾರೋ ಜ್ಞಾನಿಗಳು ಓದ್ಲಿಕ್ಕೆ, ನಮಗೆಲ್ಲ ಓದ್ಲಿಕ್ಕೆಲ್ಲ ಆಗತ್ತೆ, ನಾವು ಸುಮ್ಮನಾದ್ವಿ.
ಶರಣರು ಬಂದ್ರು, ನಿಮಗೆ ಉಪನಿಷತ್ಗಳು ಓದಕ್ಕಾಗೋದಿಲ್ಲ, ವೇದಗಳು ಓದಕ್ಕಾಗೋದಿಲ್ಲ, ಕನ್ನಡದಲ್ಲಿ ಹೇಳ್ತೀವಪ್ಪ ವಚನಗಳನ್ನ ಅರ್ಥ ಮಾಡ್ಕೊಳ್ಳಿ. ಬಸವಣ್ಣನವರು ಹೇಳಿದ್ರು, ಕಳಬೇಡ ಕೊಳಬೇಡ, ಹುಸಿ ನೆಡೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಪಡೆಯ ಬಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸುವ ಪರ್ಯಂತ ಬಸವಣ್ಣನವರು ಇನ್ನೂ ಸುಲಭ ಮಾಡಿ ಒಂದೇ ವಾಕ್ಯದಲ್ಲಿ ಹೇಳಿದ್ರು, ಕಳಬೇಡ ಕೊಲಬೇಡ. ಯಾಕೆ ಯಾಕೆ ಕದಿಬಾರ್ದು? ಯಾಕೆ ಅಂದ್ರೆ ಅವ್ರು ಹೇಳ್ತಾರೆ, ಅರಿಷಡ್ ವೈರಿಗಳನ್ನ ದಾಟು, ಇಂದ್ರಿಯಗಳನ್ನ ನಿಗ್ರಹಕ್ಕೆ ಇಡು, ಇನ್ನೊಬ್ಬರ ಹಣವನ್ನ ಕದಿಲಿಕ್ಕೆ ಹೋಗ್ಬೇಡ ಅಂತ ಒಂದು ವಾಕ್ಯದಲ್ಲಿ ಹೇಳಿದ್ರು. ನಮ್ ದೌರ್ಭಾಗ್ಯ ಅದು ನಮ್ಗೆ ಅರ್ಥ ಆಗ್ಲಿಲ್ಲ. 500 ವರ್ಷಗಳ ಹಿಂದೆ ಕನಕದಾಸರು ಬಂದು ಹೇಳಿದ್ರು, ಏನಕ್ಕಪ್ಪ ಕದಿತೀರಾ, ಯಾರದು ಸಂಪತ್ತು? ದಾಸರು ಹೇಳ್ತಾರೆ, ಕನಕದಾಸರು ಕೀರ್ತನೆಗಳಲ್ಲಿ ಬರೀತಾರೆ, 8 ಗೇಣಿನ ದೇಹ, ರೋಮಗಳೆಂಟು ಕೋಟಿ, ಕೀಲುಗಳರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀನಿಲ್ಲದೆ ಅಳೆದು ಹೋದರೆ ಒಂದು ಕ್ಷಣದಲ್ಲಿ ಮುಚ್ಚಿ ಹೋಗುವುದಯ್ಯ, ಇಂಥ ದೇಹಕ್ಕುಂಟೆ ಪರಪುರುಷಾರ್ಥಗಳು. ಫಲಪುರುಷಾರ್ಥ ಇಲ್ಲದಿರುವಂತ ಈ ದೇಹಕ್ಕೆ ಮತ್ತೊಬ್ಬರ ಸಂಪತ್ತೇಕೆ, ಮತ್ತೊಬ್ಬರ ಆರ್ಥಿಕತೆ ಏಕೆ, ಮತ್ತೊಬ್ಬರ ಹಣವೇಕೆ? ಅವನದ್ದೇ ಎಲ್ಲ, ಅವನನ್ನ ಹಿಂಬಾಲಿಸಿಕೊಂಡು ಹೋಗು, ಮತ್ತೊಬ್ಬರ ಹಣದ ಮೇಲೆ ಕಣ್ಣು ಮಾಡಬೇಡ ಅಂತ ಕನಕದಾಸರು ಕೀರ್ತನೆಗಳಲ್ಲಿ ಒಂದೇ ಒಂದು ಸಾಲಿನಲ್ಲಿ ಹೇಳಿ ಹೋದ್ರು. ನಮ್ ದೌರ್ಭಾಗ್ಯ ಅದು ನಮ್ಗೆ ಅರ್ಥ ಆಗ್ಲಿಲ್ಲ. ನಂತರ ಹಿರಿಯರು ಬಂದ್ರು, ಉಪನ್ಯಾಸಕರು ಬಂದ್ರು, ಸಿದ್ದೇಶ್ವರ ಅಪ್ಪ ಅವರಂತವ್ರು ಬಂದ್ರು. ಸಿದ್ದೇಶ್ವರಪ್ಪ ಅವರು ಇಡೀ ವಚನದ ಉಪನಿಷತ್ತಿನ ಕೀರ್ತನೆಗಳ ಇದೇ ಸಾರವನ್ನ ಒಂದು ಮಾತಿನಲ್ಲಿ ಹೇಳೋದ್ರು. ಸಿದ್ದೇಶ್ವರಪ್ಪ ಅವರು ಹೇಳ್ತಾರೆ, ಕೈ ಸ್ವಚ್ಛ ಇರ್ಬೇಕು. ನಮ್ ಕೈ ನಮ್ ಕಿಸೆದಾಗಿದ್ರೆ ಸ್ವಚ್ಛ ಇರ್ತದ, ಮತ್ತೊಬ್ರು ಕಿಸೆದಾಗ ಹೋದ್ರೆ ಹೊಲಸಾಗ್ತದ. ಕೈ ಸ್ವಚ್ಛ ಇಡ್ರಿ. ಏನು ಸುಲಭ ಮಾಡಿ ಹೇಳಿ ಹೋದ್ರು ಸ್ವಾಮಿ. ಇಂಥವರ ಆದರ್ಶ ಇದು ಶಿಕ್ಷಣ, ಇದು ಸಂಸ್ಕಾರ. ಇದನ್ನೇ ಮಕ್ಕಳಿಗೆ ತಲುಪಿಸುವಂತ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿರೋದು. ಸಂಸ್ಕಾರ ಬರೋದು ಧರ್ಮ ಗ್ರಂಥದ ಅಧ್ಯಯನದಿಂದ, ಶಿಕ್ಷಣವೂ ಧರ್ಮ ಗ್ರಂಥವನ್ನು ಅಧ್ಯಯನ ಮಾಡಿ ಬರ್ತಾವೆ. ನಮ್ಮ ಹಿರಿಯರೇ ಹೇಳಿ ಹೋಗಿದ್ದಾರೆ, ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ಪುರುಷಶಭ ಎದೆ ಅಸ್ತಿ ತದನ್ನೇ ತಯನ್ನೇ ಎನ್ನೇ ಅಸಿ ನತತ್ ಕ್ವಚಿತ್. ನಮ್ಮ ಗ್ರಂಥಗಳಲ್ಲಿ ಸಿಗದೇ ಇರೋದು ಜಗತ್ತಿನ ಯಾವ ಮೂಲೆಯಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಘಂಟಾಘೋಷವಾಗಿ ಸಾರಿ ಹೋದ್ರು. ನಮ್ಮ ಹಿರಿಯರ ಇತಿಹಾಸವನ್ನು ಅಧ್ಯಯನ ಮಾಡಿದ್ರೆ ಸಾಕು. ಕನಕದಾಸರು ಒಂದೊಂದು ಕೀರ್ತನೆಗಳನ್ನು ಓದಿ, ಸ್ವಾಮಿ ನಾವವರನ್ನ ಮೆಚ್ಚೋದೇನು? ಒಂದು ಕಾಲದಲ್ಲಿ ವಿದ್ವತ್ ಸಭೆ ನಡೆಯುವಂತ ಸಂದರ್ಭದಲ್ಲಿ ನಾಮಕೀರ್ತನೆ ಸಭೆ ಅಲ್ಲ, ಭಜನೆ ಸಭೆ ಅಲ್ಲ, ವಿದ್ವತ್ ಸಭೆ. ವೇದೋಪನಿಷತ್ತುಗಳನ್ನ ಮುಂದಿಟ್ಟು ವಿಪ್ರರು ಕೂತು ಚರ್ಚೆ ಮಾಡ್ತಿದ್ದಂತ ವಿದ್ವತ್ ಸಭೆಯಲ್ಲಿ ಎಲ್ಲರೂ ಕೂತಿದ್ರೆ, ಆ ವಿದ್ವತ್ ಸಭೆಗೆ ಹಿರಿಯರ ಸ್ಥಾನದಲ್ಲಿ ಶಿಖರಪ್ರಾಯವಾಗಿ ಕೂತಿದಂತ ಚಂದ್ರಿಕಾಚಾರ್ಯರು. ಯಾವ ಚಂದ್ರಿಕಾಚಾರ್ಯರನ್ನ ಏಸು ಮುನಿಗಳಿದ್ದು ಮಾಡಿದರೇನು ವ್ಯಾಸ ಮುನಿಯೊಬ್ಬ ಮತ್ತು ಮಧ್ವ ಮತವನ್ನು ಧರಿಸಿದ ಅನ್ನೋ ಕೀರ್ತಿಗೆ, ಮಹೋನ್ನತ ಕೀರ್ತಿಗೆ ಭಾಜನರಾದಂತ ಚಂದ್ರಿಕಾಚಾರ್ಯರು ಎಲ್ಲ ವಿಪ್ರರ ಮಾತುಗಳನ್ನು ಕೇಳಿ ಸಂವಾದದ ಕೊನೆಯಲ್ಲಿ ನಿರ್ಣಯ ನೀಡೋಕು ಮುಂಚೆ ಕನಕದಾಸರ ಹತ್ರ ಮುಖ ಮಾಡಿ ಕೇಳ್ತಿದ್ರಂತೆ, ಏನಪ್ಪ ಕನಕ, ಕೊಡ್ತಿರುವಂತ ನಿರ್ಣಯ ಸರಿ ಇದೆಯಾ, ಮೊದಲು ನೀನ್ ಹೇಳು ಅಂತ. ಅಂತ ಚಂದ್ರಿಕಾಚಾರ್ಯ ನಿರ್ಣಯ ಕೊಡೋಕು ಮುಂಚೆ ಕನಕದಾಸರ ಹತ್ರ ಒಪ್ಪಿಗೆ ಕೇಳ್ತಿದ್ರಂತೆ. ಕನಕದಾಸರ ಘನತೆ ಎಂಥದ್ದು, ಅವರ ಹತ್ರ ಇರುವಂತ ಜ್ಞಾನ ಶಿರೋಮಣಿ ಎಂಥದ್ದು, ಅವರ ಇತಿಹಾಸ ಅಧ್ಯಯನ ಮಾಡಿಸಿ ಮಕ್ಕಳಿಗೆ. ಈ ಕೆಲಸ ತಾಯಿಂದ್ರಿಂದಲೇ ಆಗಬೇಕು. ಯಾಕೆ ತಾಯಿಂದ್ರಿಂದಲೇ ಆಗಬೇಕು? ಇಷ್ಟು ವರ್ಷ ಪರಂಪರೆ ಉಳಿಸಿ ಬಂದಿರೋದೊಂದು ಧೀಶಕ್ತಿ ಮಾತ್ರವೇ. ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ರು, ಗಜನಿ ಗೋರಿ ಅಂತವರು ಬಂದ್ರು. ಈ ದೇಶದ ಮಂದಿರಗಳನ್ನ ನಿರ್ನಾಮ ಮಾಡ್ಲಿಕ್ಕೆ, ಸನಾತನ ಸಂತ ಪರಂಪರೆಯನ್ನ ನಾಶ ಮಾಡ್ಲಿಕ್ಕೆ ನಮ್ಮ ಮೇಲೆ ಒಂದು ವರ್ಷಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ ಆಯ್ತು. ಇಷ್ಟು ವರ್ಷ ದಾಳಿ ಏನು ಮಹಾಂತ ನಾವ್ ಅಂದ್ಕೊಂಡ್ರೆ, ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇದೇ ಜಗತ್ನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವು. ಕ್ಲಾಶ್ ಆಫ್ ಸಿವಿಲೈಸೇಷನ್ ಎಂಬ ಪುಸ್ತಕದಲ್ಲಿ ವಿದೇಶದ ಲೇಖಕರು ಬರೀತಾರೆ, ಇದ್ದಂತ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ತಮ್ಮ ಮೇಲಾದಂತ 10, 20, 40, 50 ವರ್ಷದ ದಾಳಿಗಳನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಇತಿಹಾಸದ ಮುಖಪುಟಗಳಿಂದ ಅಳಿಸಿ ಹೋದವು. ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಬರೆದಂತ ಈಜಿಪ್ಷಿಯನ್ ಜನಾಂಗ, ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ, ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ, ಎಲ್ಲೋಯ್ತು ಜಗತ್ತಿನ ಮುಂದೆ ಬಿಚ್ಚುಗತ್ತಿ ಹಿಡಿದು ನಿಂತಂತ ರೋಮನರ ಜನಾಂಗ. ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ವು. ನಮ್ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾದವು, ತಮ್ಮ ಮೇಲಾದಂತ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ. ಆದ್ರೆ ನಮ್ಮ ಸನಾತನ ಧರ್ಮದ ಮೇಲೆ 10, 20, 40, 50 ವರ್ಷ ಅಲ್ಲ, 1370ಕ್ಕೂ ಹೆಚ್ಚು ವರ್ಷ ನಿರಂತರ ದಾಳಿ. ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದವರು ಒಬ್ಬರಿಬ್ಬರಲ್ಲ, ಎಷ್ಟು ಜನಾಂಗ, 1000ಕ್ಕೂ ಹೆಚ್ಚು ವರ್ಷ ಮೊಘಲರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘಾನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನಲ್ಲಿ 100 ಕೋಟಿಗೂ ಹೆಚ್ಚು ಹಿಂದೂಗಳು ಮನೆ ಮನೆಗಳಲ್ಲೂ ಧರ್ಮಾಚರಣೆ ಮಾಡ್ತೀವಿ. ಯಾರ ಕಾರಣದಿಂದ? ನಮ್ಮ ಹಿರಿಯರ ಶ್ರಮದ ಕಾರಣದಿಂದ. ಹೆಜ್ಜೆ ಹೆಜ್ಜೆಗೂ ಧರ್ಮವನ್ನ ಉಳಿಸಿದ್ದಾರೆ. ಬಹಳ ಯಾಕೆ, ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ ಪ್ರಭುಗಳು ಕಲ್ಯಾಣದಲ್ಲೇ ನಿಂತು ಭವಿಷ್ಯವಾಣಿಯನ್ನ ನುಡಿತಾರೆ. ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು. ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮರತಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಯಾಗಿ ತೊಡೆ ತುಂಬುತ್ತದೆ. ಎದೆ ಎತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಖಿರವಾಗುತ್ತದೆ.
ಅನ್ಯಥ ಆಚರಿಸುವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಟತೆಗೆ ಗೋಪುರ ಕಟ್ಟುವರು, ಮೇಲು ಕೀಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಲೇ ವೇದ ಬಿಂದುವೆಂದು, ರಾಜನ ತಲೆಯ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುದೇವರು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಡುವಂತ ಸಂದರ್ಭ. ಅವರ ಭವಿಷ್ಯವಾಣಿಯಂತೆ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಬಸವಣ್ಣನವರು ಅದನ್ನು ನೋಡಿ ಕಣ್ಣೀರಿಡ್ತಾ ಅಲ್ಲಮ ಪ್ರಭುದೇವರ ಮುಂದೆ ಬಂದು ಹೇಳ್ತಾರೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ. ಕಲ್ಯಾಣ ಪ್ರಣತಿ ಆಯಿತು, ನಾನು ತೈಲವಾದೆ, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು, ಪ್ರಣತೆ ಒಡೆಯಿತಯ್ಯ, ತೈಲ ಚೆಲ್ಲಿತಯ್ಯ, ಬತ್ತಿ ಜಾರಿತಯ್ಯ, ದೀಪ ನೊಂದಿತಯ್ಯ, ನಿಮ್ಮ ಕೂಡಲ ಸಂಗಮ ದೇವ ಶರಣರ ಮನ ನೊಂದಿತಯ್ಯ. ಕಣ್ಣೀರಿಟ್ರು ಬಸವಣ್ಣನವರು. ಆಗಲೂ ಅಲ್ಲಮ ಪ್ರಭುದೇವರು, ನಿಮಗಾದರೂ ಶರಣರ ಬಾಂಧವ್ಯ, ನನಗೆ ಯಾವ ಬಾಂಧವ್ಯವೂ ಇಲ್ಲ ಅಂತ ಎಲ್ಲವನ್ನ ಬಿಟ್ಟು ಹೊರಡುವಂತ ಸಂದರ್ಭ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇದ್ದಂತ ಸಂದರ್ಭದಲ್ಲಿ ಕಲ್ಯಾಣದಲ್ಲಿದ್ದಂತ ಯಾರೊಬ್ಬ ಶರಣರು ತಮ್ಮ ಮನೆಯಲ್ಲಿಟ್ಟಿದ್ದಂತ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡು ತರೋಣ, ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣ ಹೊತ್ತೂರಿತಾ ಇರಬೇಕಾದ್ರೆ ಕಲ್ಯಾಣದಲ್ಲಿದ್ದಂಥ ಒಬ್ಬೊಬ್ಬ ಶರಣರು ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆ ಸಂಕಾವ, ಅಂಬಿಗರ ಚೌಡಯ್ಯ, ಅಕ್ಕ ನಾಗಮ್ಮ, ಚನ್ನ ಬಸವಣ್ಣನವರವರೆಗೂ ಒಬ್ಬೊಬ್ಬ ಶರಣರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟು ಮೂಟೆ ಕಟ್ಟಿ ಕೈಲಿ ಹೊತ್ಕೊಂಡು ದಿಕ್ಕು ದಿಕ್ಕುಗಳಿಗೂ ಓಡೋಡಿ ಬಂದ್ರು. ಏನಕ್ಕೆ? ಜಗತ್ನಲ್ಲಿ ಏನು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಧರ್ಮ ಒಂದು ಸುಡುವಂತಿಲ್ಲ, ನಮ್ಮ ಪರಂಪರೆ, ಸಂಸ್ಕಾರ, ಸಂಸ್ಕೃತಿ ಸುಟ್ಟು ನಾಶ ಆಗುವಂತಿಲ್ಲ. ನನ್ನ ನಿಮ್ಮ ಪೂರ್ವಿಕರಲ್ಲಿ ಈ ಪರಂಪರೆ ಉಳಿಸಿಕೊಳ್ಳಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಪರಂಪರೆ ಉಳಿವಿನ ಪರವಾಗಿದ್ದಂಥ ತುಡಿತ ಅಂತದ್ದು. ಇಷ್ಟು ಶ್ರಮಪಟ್ಟು ನಮ್ಮ ಹಿರಿಯರು ಪರಂಪರೆ ರಕ್ಷಣೆ ಮಾಡಿ ಬಂದಿದ್ದಾರೆ. ಈಗ ರಕ್ಷಿಸಿರುವಂತ ಈ ಪರಂಪರೆಯನ್ನು ಉಳಿಸಿ.